ಏನ್ ಥರ ಮಾಡ್ಬೇಕನ್ನೋದು ಅವ್ರಿಗೂ ಬಿಕಾಸ್ ಇಟ್ ಶುಡ್ ಪ್ರಾಪರಾಗಿ ಅದು ಒಂದು ಇದು ಅಟ್ರಾಕ್ಟ್ ಆಗ್ಬೇಕು ಅದಕ್ಕೋಸ್ಕರ ನೋಡ್ತಾ ಇದ್ದೀವಿ ಏನೇನೋ ಒಂದು ಸಿಂಗಲ್ ಲೈನರ್ ಇಟ್ಕೊಂಡ್ಬಿಡ್ಬೋದು ಅದು ಸಟೈನ್ ಸೂಟ್ ಆಗಬೇಕು ಅದಕ್ಕೋಸ್ಕರ ಅದರ್ವೈಸ್ ದ ಥಿಂಗ್ ಇವಾಗ ಓಕೆ ಕ್ಲಾರಿಟಿ ಸಿಗ್ತಾ ಇಲ್ಲ ಅವ್ರಿಗೆ ಹಾಂ ಒಂದು ಪ್ರತಿಕ್ರಿಯೆ ಕನ್ನಡದ ನಟರು ಕನ್ನಡ ಸಿನಿಮಾ ಮಾಡೋದ್ರ ಜೊತೆಗೆ ಹೊರಗಡೆಗೂ ಹೋಗ್ತಾ ಇದ್ದಾರೆ ಈಗ ಹೊಸ ಟ್ರೆಂಡ್ ಸ್ಟಾರ್ಟ್ ಆಗಿದೆ ಒಂದು ಎರಡು ಮೂರು ವರ್ಷದಿಂದ ಎರಡು ವರ್ಷದಿಂದ ಅಂತಲೇ ಹೇಳ್ಬೋದು ಬೇರೆ ಡೈರೆಕ್ಟ್ ಬರ್ ಬೇರೆ ಡೈರೆಕ್ಟರ್ಸ್ ಇಲ್ಲಿಗೆ ಬಂದು ಸಿನಿಮಾ ಮಾಡ್ತಾ ಇದ್ದಾರೆ ಅದಕ್ಕೊಂದು ನಿಮ್ಮ ಒಂದು ಪ್ರತಿಕ್ರಿಯೆ ಅಷ್ಟೇ ಇಟ್ಸ್ ಗುಡ್ ಅಲ್ಲಮ್ಮ ಒಂದು ಆರ್ಟ್ಗೆ ಬಂದುಬಿಟ್ಟು ಯಾವ ಲ್ಯಾಂಗ್ವೇಜಿಂದ ಬರ್ತಿರೋದು ಮುಖ್ಯ ಅಲ್ಲ ಯಾವ ಫಾರ್ಮ್ ಆಫ್ ಸ್ಕ್ರಿಪ್ಟಲ್ಲಿ ಬರ್ತಿರೋದು ಮುಖ್ಯ ಐ ಥಿಂಕ್ ಇಮೌಟ್ ವಿತ್ ಗುಡ್ ಸ್ಕ್ರಿಪ್ಟ್ ಇಟ್ಸ್ ಚಾಲೆಂಜಿಂಗ್ ಫಾರ್ ಅವರ್ ಡೈರೆಕ್ಟರ್ಸ್ ಆಲ್ಸೋ ಟು ಕ್ರಿಯೇಟ್ ನ್ಯೂ ಅರ್ ಸ್ಕ್ರಿಪ್ಸ್ ಅಷ್ಟೇ ಇಟ್ಸ್ ಅ ಗುಡ್ ಒನ್ ಗುಡ್ ವ ಗುಡ್ ಥಿಂಗ್ ಒಳ್ಳೆ ನನ್ನ ಪ್ರಶ್ನೆ ಡೈಲಾಗ್ ರೈಟರ್ಸ್ಗೆ ಪ್ರಸನ್ನ ಸಿನಿಮಾ ತುಂಬಾ ಪ್ರಿಯಾರಿಟಿ ಇರುತ್ತೆ ಆಡಿಯನ್ಸ್ ಪ್ರಿಯಾರಿಟಿರುತ್ತೆ ಗೊತ್ತಾಗುತ್ತೆ ನಿಮಗೆ ಈ ಸಿನಿಮಾಗೆ ಡೈಲಾಗ್ಸ್ ಬರೀಬೇಕು ಅಂತಂದ್ರೆ ಎಷ್ಟು ಚಾಲೆಂಜ್ ಅಂತ ಅನ್ನಿಸ್ತು ಅಂತ ಅಂದ್ರೆ ಇದು ತುಂಬಾ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಇದು ನಾರ್ಮಲ್ ಸಿನಿಮಾ ತರ ಇರೋಲ್ಲ ಈ ಕ್ಲಿಪ್ಸ್ ಶಿವಣ್ಣ ಇಲ್ದೆ ನಾವು ತೆಗ್ದಿರೋದು ಅದಕ್ಕೆ ಡೈಲಾಗ್ಸ್ ಹೈಲೈಟ್ ಆಗಿದೆ ಸೊ ಶಿವಣ್ಣನ ಪಾತ್ರ ತುಂಬಾ ವಿಶೇಷವಾಗಿ ಡಿಸೈನ್ ಆಗಿದೆ ಈ ಪಾತ್ರ ಸೊ ಆ ಪಾತ್ರಕ್ಕೆ ಎಷ್ಟು ಬೇಕೋ ಅಷ್ಟು ಮಾತಿರುತ್ತೆ ತುಂಬ ಚಾಲೆಂಜಿಂಗ್ ಸ್ಕ್ರಿಪ್ಟ್ ಸ್ಕ್ರಿಪ್ಟೇ ತುಂಬ ಚಾಲೆಂಜಿಂಗ್ ಆ್ಯಕ್ಚುಲಿ ಇದು ಸ್ಕ್ರೀನ್ ಪ್ಲೇ ಮತ್ತು ಡೈಲಾಗ್ಸ್ಗೆ ತುಂಬ ಇದೆ ಅಣ್ಣ ಹೇಳಿದಾಗೆ ತುಂಬ ಕೆಲಸ ಇದೆ ನೀವು ನೋಡಿ ತುಂಬ ವಿಶೇಷವಾಗಿರೋ ಸ್ಕ್ರಿಪ್ಟ್ ಅನಿಸುತ್ತೆ ಆ್ಯಂಡ್ ಜೈ ಸರ್ ತೆಲುಗು ವರ್ಷನ್ ಮಾಡಿದರು ಅವರು అందరికీ హాయ్ అండి సో నా పేరు జయకృష్ణ నేను తెలుగు తెలుగు రైటర్ యాక్చువల్లీ సో బిఫోర్ దట్ మై వర్క్స్ సీతారామం అండ్ ఆల్ సో ఫస్ట్ టైం ఫస్ట్ టైం కన్నడలో రాస్తున్నాను ఈ ఫిలింకి స్క్రీన్ ప్లే డైలాగ్స్ రాస్తాను సో ఎవ్రీ డైలాగ్ యాజ్ ఎ డైలాగ్ రైటర్ అంటే ఎవ్రీ డైలాగ్ ఓన్లీ స్టోరీనే స్టోరీని మాత్రమే మాట్లాడుతుంది ಪಕ್ ಪರ್ಟಿಕ್ಯುಲರ್ಗ ಇಲ್ಲ ಓವರ್ಗ ಇಲ್ಲ ಓನ್ಲಾ ಜಸ್ಟ್ ಎವ್ರಿ ಡೈಲ ಓನ್ಲಿ ಕಥನ್ ಮಾಟ್ಲೇಲಾಗೆ ಡಿಸೈನ್ ಜಸ್ನ ವಿತ್ ಪ್ರಸನ್ನ ಹೆಲ್ಪ್ ಓನ್ಲಿ ಥ್ಯಾಂಕ್ ಯು ಸೋ ಮಚ್ ರಿಯಲ್ ಇನ್ಸಿಡೆಂಟ್ಸ್ ಏನಾದರೂ ಇದೆಯಾ ಅಥವಾ ಪ್ರೆಸೆಂಟ್ ಸಿಚುವೇಷನ್ಸ್ ಏನಾದರೂ ಯೂಸ್ ಮಾಡಿದ್ರ ಅಂತ ಡೈರೆಕ್ಟರ್ ಸರ್ಗೆ ಕ್ವಶನ್ಸ್ ನಿಮ್ಮ ಸ್ಟೋರಿಯಲ್ಲಿ ಸಿ ಪ್ರೆಸೆಂಟ್ ಸಿಚ್ಯುವೇಷನ್ಸ್ ಅನ್ನ ವಿ ಕಾಟ್ ಎನ್ ಇನ್ಸ್ಪಿರೇಷನ್ ಆಫ್ ಇಟ್ ಬಟ್ ವಿ ಆರ್ ನಾಟ್ ಎಕ್ಸ್ಪೋಸಿಂಗ್ ಇಟ್ ಬಟ್ ದೆರ್ ಈಸ್ ಅ ಹಿಂಟ್ ಆಫ್ ಇಟ್ ಲೈಕ್ ವಿ ಹ್ಯಾವ್ ಟೀಕೆನ್ ದ್ಯಾಟ್ ಆ್ಯಂಡ್ ವಿ ವರ್ಕ್ ಡು ಅರೌಂಡ್ ಇಟ್ రెడ్డి సార్ మీ గురించి కొంచెం చెప్పండి ఎందుకంటే మీరు ప్రీవియస్ మూవీస్ ఎవరు ఎవరితో తీశారు మా తెలుగు కొంచెం కష్టంగా ఉంటుంది దానికోసం చెప్పండి మీ గురించి ఆల్రెడీ ఇంత ముందు జిబ్రా మూవీ ఒకటి స్టార్ట్ అయ్యిందండి ధనుంజయది తెలుగు భాషలో చూసిన సత్యదేవ్ ఆల్రెడీ పోస్ట్ ప్రొడక్షన్ ఉంది బిఫోర్ ఒక ఫార్టీ ఫార్టీ ఫైవ్ డేస్లో రిలీజ్కి ఉందండి జస్ట్ ఇంత ముందు ఆడమొగడ్రపుజ్జి గతంలో ఒక సిక్స్ సెవెన్ మూవీస్ తీసామండి రానది కూడా స్టార్ట్ అవుతుందండి నెక్స్ట్ మాది సార్ మీకు ఒక క్వశ్చన్ ఉంది డైరెక్టర్ ఎస్ సరీ డైలాగ్ రైటర్ సార్ శివన్న సినిమాల్లో చూసి చూస్తే మీకు చాలా తెలుస్తుంది ఇప్పుడు కన్నడ సూపర్ స్టార్ గారి గురించి మీరు డైలాగ్ రాయాలంటే మీకు చాలా ఎక్స్పీరియన్స్ ఉండాలి ఈజ్ లెజెండ్ ఇన్ కన్నడ ఇండస్ట్రీ మీరు తెలుగు సినిమాలు అంటే మా శివన్న గారి సినిమాలు ఎన్ని సినిమాలు చూశారు చూసి రాసుకున్నారా లేకపోతే డైరెక్టర్ చెప్పినట్టు మీరు సిచ్యుయేషన్కి తగ్గినట్టు డైలాగ్ రాశారు నేను మేజర్ చూసాను జోగి చూసాను సో దానికి ముందు చూసాను సో నాకు మేజర్ ఫిలింస్ అన్ని ఐడియా ఉన్నాయి నాకు నేను యాక్చువల్లీ ఏంటంటే నేను జనరల్గా మ్యాథ్స్ స్టోరీని ఫాలో అవుతూ నేను డైలాగ్ వెళ్ళాను అండ్ నాకు శివన్న గారి ఇమేజ్ మోర్ ప్రసన్న ప్రసన్న హెల్ప్తో మోర్ ఇమేజ్ ఇమేజ్ వర్కౌట్ అయ్యేలాగా దాని మీద వర్క్ చేస్తున్నాము సో అదనమాట ఆల్ ద బెస్ట్ థ్యాంక్ యూ నవీన్ నవీన్ హాయ్ సార్ ಅಂದರೆ ನೀವಾಗಲೇ ಹೇಳ್ತಾ ಇದ್ರಿ ಶಿವನ ಜೊತೆ ಆ್ಯಕ್ಟ್ ಮಾಡೋದೊಂದು ಅದೊಂದು ಎಲ್ರಿಗೂ ಆಸೆ ಇರುತ್ತೆ ಅಂತೇಳಿ ಸೊ ಈ ಸಿನಿಮಾ ಮುಖದ ಈಡೇರಿಸ್ತಾ ಇದ್ದಾರೆ ಇದಕ್ಕಿಂತ ಮುಂಚೆ ನಾವು ಸಲಾರಲ್ಲಿ ನೋಡಿದ್ವಿ ಪಂಡಿತ್ ತನ್ನ ಪಾತ್ರದಲ್ಲಿ ನೆಕ್ಸ್ಟ್ ಲೆವೆಲಲ್ಲಿ ಆ್ಯಕ್ಟ್ ಮಾಡಿದ್ದು ಆ ಅದನ್ನು ನಮ್ಗಿನ್ನೂ ಅದೇ ಥರ ಗುಂಗಿದೆ ಸೊ ಅದನ್ನ ನೆಕ್ಸ್ಟ್ ಲೆವೆಲ್ ಎಕ್ಸ್ಪೆಕ್ಟ್ ಮಾಡ್ತೀವಿ ಈ ಸಿನಿಮಾದಲ್ಲಿ ಅದನ್ನು ರೀಚ್ ಆಗುತ್ತೆ ಅನ್ನೋದು ಪ್ರತಿಯೊಂದು ಸಿನಿಮಾದಲ್ಲೂ ಪ್ರತಿಯೊಂದು ಪಾತ್ರನೂ ಅದರದ್ದೇ ಆದಂಥ ಸ್ಪೇಸು ಅದರದ್ದು ಡೆಪ್ತ್ ಏನಿರ್ತದೆ ಅದ್ರ ಮೇಲೆ ಇಂಪ್ಯಾಕ್ಟ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ ನಾವು ಅದಕ್ಕೆ ಒಂದಿಷ್ಟು ಭಾವನೆಗಳನ್ನು ತುಂಬ ಜೀವ ತುಂಬೋದಷ್ಟೇ ಅಂದರೆ ಇಲ್ಲಿ ಈ ಪಾತ್ರ ಅದಕ್ಕಿಂತ ಬೇರೆ ಥರ ಐತೆ ಸಲಾರಲ್ಲಿ ಏನು ನೋಡಿರ್ತೀರ ಅದು ಸ್ವಲ್ಪ ಮಿಸ್ಟೀರಿಯಸ್ ಆಗಿರುತ್ತೆ ಕ್ಯಾರೆಕ್ಟ್ರು ಬಟ್ ಇದು ಮಿಸ್ಟ್ರಿ ಏನಿಲ್ಲ ಓಪನ್ ಆಗೇ ಇರ್ತಾನೆ ಒಂದು ಕ್ಯಾರೆಕ್ಟ್ರು ಭಾಳಷ್ಟು ಲೈಕ್ ವೆರಿ ಪಿಯರ್ಸಿಂಗ್ ಇಂಟೆನ್ಸ್ ಆಮೇಲೆ ಮುಂಚೆ ನೋಡಿದ್ದ ನೋಡಿದಷ್ಟು ಸಟಲಿಟಿ ಇರೋದಿಲ್ಲ ಸಟಲ್ ಅಷ್ಟು ಸಟಲ್ ಕ್ಯಾರೆಕ್ಟರ್ ಅಲ್ಲ ಇವನು ವೈಬ್ರೆಂಟ್ ಆ್ಯಂಡ್ ಅದಕ್ಕೂ ಅದಕ್ಕೂ ಹೆಚ್ಚಿನ ಮೋಸ್ಟ್ಲಿ ಪಾತ್ರದ ಬಗ್ಗೆ ಅನ್ಸುತ್ತೆ ಬೆಟ್ರ್ ಆಗಿದೆ ಮುಂಚೆಗಿಂತ ಶೇರಿಂಗ್ ಸ್ಕ್ರೀನ್ ವಿತ್ ಆಲ್ ದ ಗುಡ್ ಲೈಕ್ ಶಿವಣ್ಣ ಸರ್ ಅಂದ್ರೆ ಅಷ್ಟು ಜನ್ರೇಷನ್ನ ಬಹುಶಃ ಯಾವ ಆ್ಯಕ್ಟ್ರೂ ನೋಡಿರೋದು ಸೊ ಪ್ರತಿಯೊಂದು ಸರಿನೂ ಪಾತ್ರ ಪೋಷಣೆ ಮಾಡ್ತಿರ್ಬೇಕಾದ್ರೆ ಪಕ್ಕದಲ್ಲಿ ಯಾರಿರ್ತಾರೆ ಅದನ್ನು ಕೂಡ ಅದ್ರದ್ದೊಂದು ಶೇರ್ಡ್ ಇರ್ತದಲ್ಲ ಅದರದ್ದು ಒಂದು ಇನ್ಸ್ಪೈರ್ ಆಗ್ತಾ ಹೋಗ್ತೀವಿ ಅವರೊಟ್ಟಿಗೆ ಸೊ ಐ ಆಮ್ ಪ್ರಿವಿಲೇಜ್ಡ್ ಸರ್ ಸರ್ ನೀವು ಸಾಕಷ್ಟು ಮಾಡ್ಕೊಂಡು ಬಂದಿದ್ದೀವಿ ನಾವು ಏನು ಬಜರಂಗಿ ಮತ್ತು ವಜ್ರಕಾಯ ಅದಕ್ಕೆ ನಾವು ಮಾರುತಿ ಐಟೆ ನೋಡಿ ಅದರಲ್ಲಿ ಇನ್ನೂ ಫನ್ನಿಯಾಗಿ ನಾವು ನೋಡಿದ್ವಿ ಮತ್ತು ಮಫ್ತಿನಲ್ಲಿ ತುಂಬ ಒಂದು ಒಂದು ರಾ ಕಂಟೆಂಟ್ ಸಿನಿಮಾ ನೋಡಿದ್ವಿ ಮತ್ತು ಶಿವಣ್ಣ ಜೊತೆ ನಿಮ್ಮದು ಕಂಟಿನ್ಯೂಸ್ ಸಿನಿಮಾಗಳಿದಾವೆ ಶಿವಣ್ಣ ಇದ್ರೆ ಒಂದು ಕಂಫರ್ಟಬಲ್ ಝೋನ್ ಅದು ನಮಗೂ ರಿಪೋರ್ಟ್ಗಳು ಕೂಡ ಅಷ್ಟು ಕಂಫರ್ಟ್ ಕ್ರಿಯೇಟ್ ಮಾಡ್ತಾರೆ ಆ್ಯಸ್ ಎ ಹಾನೆಸ್ಟ್ ಆಗಿ ಸೊ ಈ ಸಿನಿಮಾದಲ್ಲಿ ನಾವು ಬೇರೆ ಥರ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ನಿಮ್ಮ ನಟನೆ ಮತ್ತು ನಿಮ್ಮದೊಂದು ಏನೋ ಕಾಂಟ್ರಿಬ್ಯೂಷನ್ ಯಾವ ಥರ ಇರುತ್ತೆ ಅನ್ನೋದು ಸರ್ ಒಳ್ಳೆ ಪ್ರಶ್ನೆ ಕೇಳಿದ್ರಿ ಈಗ ನಂದು ಭಜರಂಗಿಗೆ ಮುಂಚೆ ನೀವು ಚಿಂಗಾರಿ ಆಗಿರ್ಬೋದು ಸೊ ನನ್ನ ವಿಶೇಷತೆ ಏನಂದರೆ ಸರ್ ನನಗೆ ಎಲ್ಲ ಪಾತ್ರಗಳು ಇವತ್ತು ನಾನು ಏನೇನು ಮಾಡ್ಕೊಂಬಂದಿದ್ದೀನಿ ಎಷ್ಟೋ ಜನಕ್ಕೆ ಇಷ್ಟು ಪಾತ್ರ ಮಾಡಿರೋ ಒಬ್ಬನೇ ವ್ಯಕ್ತಿ ಅನ್ನೋದು ತುಂಬ ಜನಕ್ಕೆ ಕಮ್ಮಿ ಗೊತ್ತಿರೋದು ಬಟ್ ನಾನು ಸ್ವಲ್ಪ ಮೀಡಿಯಾ ಮುಂದೆನೂ ಕಮ್ಮಿ ಬರೋದು ನಾನು ಯಾಕೆ ಅಂದರೆ ನಾನು ಅದನ್ನು ಎಂಜಾಯ್ ಮಾಡ್ತಾ ಇದ್ದೀನಿ ಇವತ್ತು ಕೂಡ ರಿಲೀಸ್ ಆದಾಗ ಥಿಯೇಟ್ರಲ್ಲಿ ಜನಗಳ ಮಧ್ಯ ಕೂತ್ಕೊಂಡು ಯಾರು ಈ ವ್ಯಕ್ತಿ ಆ್ಯಕ್ಟಿಂಗ್ ಮಾಡಿರೋದು ಅಂತ ಕೇಳಿ ಅವರ ಒಂದು ಸ್ಟ್ರೈಟ್ ಫೀಡ್ಬ್ಯಾಕ್ಗಳು ತೊಗೋತಾ ಇರ್ತೀನಿ ಸೊ ನಾನು ಪ್ರತಿ ಸರಿನೂ ಹೊಸ ಪ್ರಯತ್ನ ಮಾಡೋ ಒಂದು ವೇ ಅಲ್ಲೇ ಹೋಗ್ತಾ ಇರ್ತೀನಿ ಸರ್ ಈಗ ನೀವು ನೀವಿಷ್ಟು ಸಿನಿಮಾ ನೋಡ್ಕೊ ಬಂದಿದ್ರೆ ಖಂಡಿತವಾಗ್ಲೂ ಇಷ್ಟು ಸಿನಿಮಾ ಮಾಡಿರೋ ವ್ಯಕ್ತಿನ ಈ ಕ್ಯಾರೆಕ್ಟರ್ ಮಾಡ್ತಿರೋದು ಅಂತಲೂ ಅನ್ಸುತ್ತೆ ಮತ್ತು ಪರ್ಫಾರ್ಮೆನ್ಸ್ ಕೂಡ ಬೇರೆ ಥರ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ತ್ಯಾಂಕ್ ಯು